ಹಿನ್ನೆಲೆ ಹೇಳಿ, ಪಾತ್ರದ ಬಗ್ಗೆ ಹೇಳಿ.
ಸರಿ ಸರ್, ನಮಸ್ಕಾರ ಎಲ್ರಿಗೂ. ಇದು ನನ್ನ ಫಸ್ಟ್ ಪ್ರೆಸ್ ಮೀಟ್ ಅಂತ ಹೇಳ್ಬೋದು ನಾನು. ಆ, ಇದಕ್ಕೂ ಮುಂಚೆ ಇದು ನನ್ನ ಡೆಬ್ಯೂ ಮೂವಿ. ಆ್ಯಕ್ಚುಲಿ ನನ್ನ ಡೆಬ್ಯೂ ಮೂವಿ ಫಸ್ಟ್ ರಿಲೀಸ್ ಆಗಬೇಕಿತ್ತು, ಆದರೆ ತುಂಬ ಟೈಮ್ ನಂತರ ಆಗಿದೆ. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಆ್ಯಕ್ಚುಲಿ ಮೂರು ವರ್ಷ ಆಯಿತು. ನಾನು ಅದ್ರ ನಂತರ ಮಹಾನಟಿ ಮಾಡಿರೋದು. ಮಹಾನಟಿ ತ್ರೀ ಇಯರ್ಸ್, ಟೂ ಹಾಂ two and half three years ಅಲ್ಲಿವರೆಗೂ. ಸೊ ಮಹಾನಟಿ ನೀವು ನೋಡಿರ್ತೀರ ಝೀ ಕನ್ನಡದಲ್ಲಿ. ಸೊ ಅದರಲ್ಲಿ ಫೈನಲಿಸ್ಟ್ ಆಗಿದ್ದೆ ನಾನು. ಸೊ ಬಿಫೋರ್ ಮಹಾನಟಿ ನಾನು ಮಾಡಿರೋದು ಇದು. ಅಂದರೆ ನನಗೆ ಏನಂದರೆ ಏನೂ ಗೊತ್ತಿಲ್ಲ ಸಿನಿಮಾ ಅಂದರೆ. ಸೊ ಫಸ್ಟ್ಲಿ ನಾನು ಆ, ಸವಾದ್ ಸರ್ಗೆ ಮತ್ತು ಅಗಸ್ತ್ಯ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ನನ್ನನ್ನು ಸೆಲೆಕ್ಟ್ ಮಾಡಿ, ಓಕೆ ಒಂದು ಹೀರೋಯಿನ್ ಆಗಿ ಮಾಡ್ಬೋದು ಇವಳು ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಕರೆಸಿ ದಾಂಡೇಲಿ ಶೂಟ್ ಮಾಡಿರೋದು. ಸೊ ನಾನು ನೋಡಿದ್ದೀನಿ ಈ ಟೀಮ್, ನಂದು ಗೊತ್ತಿಲ್ಲ ನನಗೆ, ಬಟ್ ಈ ಟೀಮ್ ತುಂಬ ಕಷ್ಟಪಟ್ಟಿದೆ. ನನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ. ಊಟ ಕರೆಕ್ಟಾಗಿ ಮಾಡ್ತಿರ್ಲಿಲ್ಲ, ನಿದ್ದೆ ಕರೆಕ್ಟಾಗಿ ಮಾಡ್ತಿಲ್ಲ, ಕೆಲಸ ಕೆಲಸ ಕೆಲಸ. ಅಂದರೆ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನನ್ನಂತೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನು ನಮ್ಮಮ್ಮ ಶೂಟ್ಗೆ ಹೋಗಿದ್ವಿ. ಸೊ ಇವ್ರದ್ದು ಹಾರ್ಡ್ ವರ್ಕ್ ತುಂಬಾ ಇದೆ. ಆ್ಯಂಡ್ ಒಂದು ಡ್ರೀಮ್ ಕಂಡಿದ್ರಲ್ವ, ಸೊ ಅದು ಇವತ್ತು ಕಮ್ ಟ್ರೂ ಆಗ್ತಾ ಇದೆ. ಆಫ್ಟರ್ ಸೋ ಲಾಂಗ್ ಅಂದ್ರೂ ಅವ್ರು ಬಿಟ್ಕೊಟ್ಟಿಲ್ಲ, ಅದನ್ನು ನಾವು ಸಾಧಿಸಲೇಬೇಕು ಅಂತ ಈ ಸಿನಿಮಾಗೋಸ್ಕರ ಎಷ್ಟು ಕಷ್ಟಪಟ್ಟು ಇವತ್ತು ಆ, ಒಂದು ರಿಲೀಸ್ ಹಂತಕ್ಕೆ ಬಂದಿದೆ ಇದು. ಸೊ ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಪ್ರೆಸ್ ಮೀಟಿಗೆ ಬಂದಿದ್ದೀನಿ. ಆ್ಯಂಡ್ ಎಲ್ಲರೂ ಆಫ್ಟರ್ ಲಾಂಗ್ ಟೈಮ್ ನೋಡ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಇವಾಗ ನಾನು ಕೂತ್ಕೊಂಡು ಅದೇ ಯೋಚನೆ ಮಾಡ್ತಾ ಇದ್ದೆ, ಎಲ್ಲ ನೆನಪಾಗ್ತಾ ಇತ್ತು, ಎಲ್ಲ ಸವಿ ನೆನಪುಗಳು. ಸೊ ಅದೇ ಅದಾದ ನಂತರ ನಾನು ಆ, ಮಹಾನಟಿ ಮಾಡಿದೆ, ಕೆಲವು ಸಿನಿಮಾಗಳು ಮಾಡಿದೆ, ಸೀರಿಯಲ್ ಮಾಡಿದೆ, ಆ್ಯಡ್ ಶೂಟ್ಸು ಅದೆಲ್ಲ ಮಾಡ್ತಿದ್ದೆ. I was waiting. ಇದು ನನ್ನ ಫಸ್ಟ್ ಸಿನಿಮಾ ಅಂದಾಗ ಎಲ್ರಿಗೂ ಇರುತ್ತೆ ಮನಸ್ಸಲ್ಲಿ ಮೊದಲನೇದು. ಸೊ ಅದು ಫಸ್ಟ್ ನಾನು ಹೆಂಗಿತ್ತು ಕ್ಯಾಮ್ರಾ ಫೇಸ್ ಮಾಡಿದಾಗಲ ನನಗೆ ಏನಂದರೆ ಏನೂ ಬರ್ತಿರ್ಲಿಲ್ಲ, ನನಗೆ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ. ಜಸ್ಟ್ ನನಗೆ ಗೊತ್ತಿದ್ದಿದ್ದಷ್ಟೇ, ಈ ಪಾತ್ರನ ನಾನು ಅದಕ್ಕೆ ಒಂದು ಜೀವ ತುಂಬಬೇಕು, ಅದು ನಾನು ಅನ್ನೋದೊಂದು ನಾನು ಅನ್ಕೋಬೇಕು. ಆ್ಯಂಡ್ ಎಲ್ಲರದು ಸಪೋರ್ಟಿಂದನೇ ಆಗಿರೋದು ಅದು, ನಾನು ಒಬ್ಬಳಂತೂ ಏನೂ ಮಾಡಿಲ್ಲ.
ಏನ್ ಪಾತ್ರ ಏನ್ ಪಾತ್ರ?
ಸೊ ಪಾತ್ರ ಬಂದ್ಬಿಟ್ಟು ಹೇಗಿದೆ ಅಂತಂದರೆ ತುಂಬ ಇನ್ನೋಸೆಂಟ್ ಕ್ಯಾರೆಕ್ಟರ್. ಸೊ ನನಗೆ ಎಕ್ಸ್ಪ್ಲೇನ್ ಮಾಡಿದಾಗ್ಲೇ ಹೇಳಿದರು. ಸೊ ಅದು ಇನ್ನೋಸೆಂಟ್ ಅಂದರೆ ಒಂದು ಫ್ಯಾಮಿಲಿ ಹುಡುಗಿ ಹೆಂಗಿರ್ತಾಳೆ, ಅದರಲ್ಲಿ ಆ ಸಿನಿಮಾದಲ್ಲಿ ಅವಳು ಯಾವ್ಯಾವ ಥರ ಸಿಚುವೇಶನ್ನ ಫೇಸ್ ಮಾಡ್ತಾಳೆ. ಆ್ಯಂಡ್ ಇಡೀ ಮೂವಿಲಿ ಫುಲ್ ಕಂಪ್ಲೀಟ್ಲಿ ಮಸಾಲ ಥರ ಇದೆ. ಅಂದರೆ ಕಾಮಿಡಿ ಆದರೆ ಕಾಮಿಡಿ ಇದೆ, ಫೈಟ್ ಇದೆ, ಪ್ರೀತಿ ಇದೆ, ಇಮೋಷನ್ಸ್ ಇದೆ. ಅಂದರೆ ಇದು ಎಲ್ಲರಿಗೂ ಟಚ್ ಆಗುತ್ತೆ, ಯಾಕಂದರೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇದು. ಸೊ ಅದೇ ಲೈಕ್ ಇವ್ರು ಹೇಗೆ ಅಪೋಸಿಟ್ ಕ್ಯಾರೆಕ್ಟರ್, ಇವ್ರು ಹೇಗೆ ಇಷ್ಟು ಮಾಸ್ ಆಗಿದ್ದಾರೋ, ಸೊ ನಾನು ಕಂಪ್ಲೀಟ್ಲಿ ಅಪೋಸಿಟ್ ಅದಕ್ಕೆ, ನಾನು ಫುಲ್ ಇನ್ನೋಸೆಂಟ್ ಅದರಲ್ಲಿ. ಸೊ ನೀವು ಎಲ್ಲರೂ ಈ ಸಿನಿಮಾನ ಹೋಗಿ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನಮ್ಮ ಸಿ ಕನ್ನಡ ಸಿನಿಮಾ ಇನ್ನೂ ಇನ್ನೂ ಬೆಳಿಬೇಕು, ಆ, ಇದೇ ಥರ ಸಪೋರ್ಟ್ ಮಾಡಿ. ಆ್ಯಂಡ್ ನೀವೇ ಇದಕ್ಕೆಲ್ಲ ರೀಸನ್ ಆ್ಯಕ್ಚುಲಿ ರೀಚ್ ಆಗಬೇಕು ಅಂದರೆ ಮೀಡಿಯಾ ಇಲ್ಲ ಅಂದರೆ ರೀಚ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವೆಲ್ಲ ತುಂಬ ಇಂಪಾರ್ಟೆಂಟ್ ಪಾತ್ರ ಇದ್ರಲ್ಲಿ ಕೂಡ. ಸೊ ನಿಮ್ಮದೆಲ್ಲ ಸಪೋರ್ಟ್ ತುಂಬಾ ಬೇಕು. And thank you so much.
ಬಿಡಿ.
ಇದ್ರೆ ಅವಾಗೆ ಅವ್ನ್ ಸತ್ತಂತೆ. ಸೊ ಹಾಗಾಗಿ ಆ, ದೊಡ್ಡ ದೊಡ್ಡ ಹಿರಿಯರ್ ಕಲಾವಿದರು ಹೇಳಿರೋದು ಇದು. ಸೊ ಅದನ್ನ ತಿಳ್ಕೊಂಡು ನಾವು ಅದೇ ಪ್ಯಾಷನ್ ಹಾದಿಯಲ್ಲಿ ನಡೀತಿದ್ದೀವಿ. ಸೊ ಇನ್ ಬಿಟ್ಟು ನನ್ ನಂದನ್ ಅಂತ ಹೇಳದ್ನಲ್ಲ, ಅವನ್ಗೂ ಅಷ್ಟೇ, ಇನ್ನೂ ಚೆನ್ನಾಗಿ ಬರ್ಬೇಕು ನಂದನ್, ಇನ್ನೂ ಏ ಯಾರು ದೊಡ್ಡ ದೊಡ್ಡ ಬಜೆಟ್ ಇರೋದಲ್ಲ ಅದು ಆ ಕ್ವಾಲಿಟಿಯಲ್ಲಿ ಸಿಗ್ಬೇಕು ನಮ್ಗೂ ಅಂತ, ಆ ಮಾಡೋಣ ಬ್ರೋ ಮಾಡೋಣ ಬ್ರೋ ಮಾಡೋಣ ಬ್ರೋ ಅಂತ ಅವನು ಹೇಳೋನು. ಸೊ ಹಾಗಾಗಿ ಒಂದ್ ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. ಸೊ ಇವ್ರು ಹೇಳಿದ್ರು ಪರ್ವೇಜ್ ಅಂತ, ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಸ್ ಅ ಎಲ್ರೂ ಸಿಂಗರ್ ಆಗಿರ್ಬೋದು, ಪರ್ವೇಜ್ ಆಗಿರ್ಬೋದು, ಆಮೇಲೆ ಆ, ಭೂಮಿಕಾ ಮಧುಸೂದನ್ ಆಗಿರ್ಬೋದು, ಆಮೇಲೆ ಅಕ್ಷಯ್, ಆಮೇಲೆ ಆ, ದೇಸಿ ಮೋಹನ್ ಅಂತ, ಕಿಶೋರ್ ಅವರು, ಸಚಿನ್ ಅವರು, ಪ್ರತಿಯೊಬ್ರು ಇಲ್ಲಿ ತುಂಬಾ ನನ್ಗೆ ಎಕ್ಸೈಟ್ ಆಗಿ ಹೆಸರೆಲ್ಲ ಮರ್ತಿದೆ. ದಯವಿಟ್ಟು ಯಾರಾದ್ರೂ ಹೆಸರನ್ನು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಸೊ ಎಲ್ರೂ ಅಷ್ಟೇ ಕಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ ರಮನ್ ಸರ್ ಅಂತ ಇವರು, ಆ ಇವ್ರು ನಮ್ಮ ಚಿತ್ರದ ವಿಲನ್ ಅಂತ. ಸೊ ಅವರು ಮಾತಾಡ್ತಾರೆ ಒಂದೆರಡು ಮಾತು.
ಅಮ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನೋದ್ ಅಂತ. ನಾನು ರಂಗಭೂಮಿ ಕಲಾವಿದ. ಈ ಸಿನಿಮಾದಲ್ಲಿ ಆ, ಕಾಳನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಬೋಂಡ ಅಂತ ನನ್ನ ಹೆಸರು. ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಕ್ಯಾರೆಕ್ಟರ್ ಬಂದಿದೆ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ ಎಲ್ಲರೂ ಕೂಡ. ಭಾಳ ಖುಷಿ ಆಗುತ್ತೆ. ಅಂದರೆ ಆ್ಯಸ್ ಎ ಟೀಮ್ ವರ್ಕು ಅಷ್ಟು ಅದ್ಭುತವಾಗಿ ನಾನು ನೋಡಿರಲಿಲ್ಲ. ಯಾಕೆಂದರೆ ಫಸ್ಟ್ ಟೈಮ್ ನಾನು ಆ ಥರ ಎಲ್ಲರೂ ಜೊತೆ ಸೇರಿ ಎಲ್ಲ ಕೆಲಸಗಳು ಮಾಡೋದು ಭಾಳ ಖುಷಿಯಾದ ವಿ- ವಿಚಾರ ಅದು ಆ್ಯಕ್ಚುಲಿ. ಅಗಸ್ತ್ಯ ಅವ್ರಿಗೆ ಮತ್ತು ಸವಾದ್ ಅವ್ರಿಗೆ ಆ, ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಕಾಳನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಹೀರೋ ಸರ್ ಫ್ರೆಂಡ್ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಇನ್ನೇನು ಹೇಳೋದಕ್ಕೂ ನಾನು ಆ, ಇಷ್ಟಪಡೋದಿಲ್ಲ. ಆ, ನೋಡಿ ಸಪೋರ್ಟ್ ಮಾಡಿ, ಇನ್ನಷ್ಟು ಕನಸುಗಳಿಗೆ ಸಪೋರ್ಟ್ ಮಾಡಿ. All the very best, thank you.
ಬೇಕು ಅಂತ ಡೇ ನೈಟ್ ಅವ್ರು ವರ್ಕ್ ಮಾಡಿಬಿಟ್ಟು, ಇಲ್ಲ ಸರ್ ಬೇಡ ಬೇಡ ಬೇಡ, ಆ ಟೈಪ್ ಮಾಡೋಣ, ಇನ್ನೂ ಚೆನ್ನಾಗಿ ಒಳ್ಳೆ ಸೌಂಡಿಂಗ್ ಸಿಗುತ್ತೆ, ಅದಕ್ಕೋಸ್ಕರ ಇನ್ನೂ ಒಂದು ಮಿಕ್ಸಿಂಗ್ ಚೆನ್ನಾಗಿ ಬರಬೇಕು, ವಾಯ್ಸ್ ಟೋನ್ ಇನ್ನೂ ಮಿಕ್ಸ್ ಆಗಬೇಕು ಅದನ್ನ ಅಂತ ಹೇಳ್ಬಿಟ್ಟು ನಿನ್ನೆ ನೈಟ್ ಕಳಿಸಿದ್ರು ನನಗೆ. ಸೊ ಹಾಗಾಗಿ ಅವರು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸೊ ಅಲ್ಟಿಮೇಟ್ ಒಂದು ಒಳ್ಳೆ ಪ್ರಯತ್ನ ಬಂದಿದೆ. ಸೊ ಅದೇ ಹೇಳ್ತಾರಲ್ಲ, ಯಾವತ್ತೂ ಒಬ್ಬ ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬಾರ್ದಂತೆ, ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಅವಾಗೆ ಅವ್ನು ಸತ್ತಂತೆ. ಸೊ ಹಾಗಾಗಿ ಆ, ದೊಡ್ಡ ದೊಡ್ಡ ಹಿರಿಯರ್ ಕಲಾವಿದರು ಹೇಳಿರೋದು ಇದು. ಸೊ ಅದನ್ನ ತಿಳ್ಕೊಂಡು ನಾವು ಅದೇ ಪ್ಯಾಷನ್ ಹಾದಿಯಲ್ಲಿ ನಡೀತಿದ್ದೀವಿ. ಸೊ ಇನ್ ಬಿಟ್ಟು ನನ್ ನಂದನ್ ಅಂತ ಹೇಳದ್ನಲ್ಲ, ಅವನಿಗೂ ಅಷ್ಟೇ, ಇನ್ನೂ ಚೆನ್ನಾಗಿ ಬರ್ಬೇಕು ನಂದನ್, ಇನ್ನೂ ಏ ಯಾರು ದೊಡ್ಡ ದೊಡ್ಡ ಬಜೆಟ್ ಇರೋದಲ್ಲ ಅದು ಆ ಕ್ವಾಲಿಟಿಯಲ್ಲಿ ಸಿಗ್ಬೇಕು ನಮ್ಗೂ ಅಂತ, ಆ ಮಾಡೋಣ ಬ್ರೋ ಮಾಡೋಣ ಬ್ರೋ.